ಜೈ ಹನುಮಾನ್ ಡಿಂಬವಳ್ಳಿ ವಿರುದ್ಧ ರೈತನ ಪಾರಿವಾಳ ಬಾಡ ತಂಡಗಳ ನಡುವೆ ಇದೀಗ ಪಂದ್ಯ ಆರಂಭವಾಗಿದೆ. ಪ್ರಥಮ ದಾಳಿಯಲ್ಲಿ ರೈತನ ಪಾರಿವಾಳದ ಬಾಡ ತಂಡದ ಯುವ ದಾಳಿಗಾರ.
ಇದಾದ ನಂತರ ಬಸವೇಶ್ವರ ಸ್ಪೋರ್ಟ್ಸ್ ಕ್ಲಬ್ ಜಂಬಿಹಾಳ್, ಛತ್ರಪತಿ ಶಿವಾಜಿ ಸ್ಪೋರ್ಟ್ಸ್ ಕ್ಲಬ್ ಕರಂಗಪ್ಪ.
ಅಲ್ಲ, ಇವ್ರು ನೋಡಿ,
ಎರಡನೇ ಕರೆ.
ಅಲ್ಲ, ಮೊದಲನೇ ಸುತ್ತ ಪಂದ್ಯ ಆಡುವಾಗ ಕೂಡ ಊಟಕ್ಕೆ ಹೋಗಿದ್ರು, ಎರಡನೇ ಸುತ್ತ ಪಂದ್ಯ ಆಡುವಾಗ ಕೂಡ ಊಟಕ್ಕೆ ಹೋಗಿದ್ರು. ಅದೇ ಒಂದೇ ಕಾರಣ.
ಒಂದು ಸುತ್ತು ಮುಗಿತಂದ್ರೆ ಊಟ ಮಾಡ್ತಾರೆ. ಒಂದೊಂದು ಸುತ್ತು ಊಟ ಬೇಕಾದ್ರೆ.
ಸರ್ ಟಾಸ್ ಮಾಡಿ, ಟಾಸ್ ಮಾಡಿ ಸರ್.
ಮುಂದಿನ ಪಂದ್ಯ ಸೆವೆನ್ ಸ್ಟಾರ್ ಹಿರೇಹೊನ್ನಳ್ಳಿ ವಿರುದ್ಧ ಶ್ರೀರಾಮ ಗೆಳೆಯರ ಬಳಗ ಹಸರಂಬಿ.
ಟಾಸ್ ಆಗಿದೆ. ವಿಸಿಲ್ ಹಾಕಿ ನೀವು ವಿಸಿಲ್ ಹಾಕಿ, ಅವ್ರು ನಿಲ್ಲೋದಿಲ್ಲ. ವಿಸಿಲ್ ಹಾಕಿ ತಾನೇ ಆಡ್ತಾರೆ.
Third raid, it's a do or die. ಮಾಡು ಇಲ್ಲವೇ ಮಡಿ. ಒಂದು ತಂಡದಿಂದ ನೇರವಾಗಿ ಎರಡು ಎಂಟಿ ರೈಡ್ ಆದ್ರೆ ಮೂರನೇ ರೈಡ್ ಡಿಸೈಡೆಡ್ ಆಗಿರುತ್ತೆ. ಇನ್ನೊಂದು ಅಂಕಕ್ಕಾಗಿ ಪ್ರಯತ್ನ ಕೂಡ ಇತ್ತು, ಆದ್ರೆ ಒಂದು ಅಂಕದ ಸೇರ್ಪಡೆ ಆಗ್ತಾ ಇದೆ ರೈತನ ಪಾರಿವಾಳ ಬಾಡ ತಂಡಕ್ಕೆ. ಆಫೀಸರ್ ಹಸ್ರಮಿ ರೆಡಿ ಇದೆಯಾ? ಯಾವ ಟೀಮ್? ಹಿರೇಹೊನ್ನಳ್ಳಿ. ಹಿರೇಹೊನ್ನಳ್ಳಿ, ಹಿರೇಹೊನ್ನಳ್ಳಿ ಟೀಮ್
ಎಸ್ ಅಂಗದ ಒಂದರಲ್ಲಿ
ಹಸ್ರಂಬಿ ಬೇಗ ಬನ್ನಿ.
ಮಾಚಾಪುರ ತಾಂಡ ಆಟಗಾರರು ಈ ತರ ವರ್ತನೆ ಮಾಡೋದು ಸರಿಯಲ್ಲ. ನೀವು ಆಟಗಾರರು ಶಿಸ್ತು ಬಹಳ ಮುಖ್ಯ, ದಯವಿಟ್ಟು ಅದನ್ನ ಎಲ್ಲರೂ ಕೂಡ ಕಾಪಾಡಬೇಕು.
3-0ದೊಂದಿಗೆ ಪಂದ್ಯ. ಕಿಕ್ ಮಾಡುವಂತ ಪ್ರಯತ್ನ. ಈ ಬಾರಿ ಅದ್ಭುತವಾದಂತಹ ಟಚ್ ಪಾಯಿಂಟ್.
ನಿಮಗೆ ಮೂರನೇ ಕರೆ. ಕರೆ ಕೊಟ್ಟ ತಕ್ಷಣ ಆಟಗಾರರು ಅಂಕಣ
ರೊಚ್ಚಿಗೆದ್ದಿದ್ದಾನೆ ದಾಳಿಗಾರ.
ಕುಮಾರಣ್ಣ ಊಟ ಮಾಡಿದ್ರ?
3-2.
ಓಕೆ, ರೆಡಿ ಇರ್ರಿ ಬೆಳುವರ್ಗೆ, ಫುಲ್ ನೈಟ್ ಇದೆ.
ಬಸವೇಶ್ವರ ಸ್ಪೋರ್ಟ್ಸ್ ಕ್ಲಬ್ ಜಂಬಿಹಾಳ್, ಸ್ಪೋರ್ಟ್ಸ್ ಕ್ಲಬ್ ಕರಂಗಪ್ಪ.
ಅವಾಗ ಅವಾಗ ಸ್ವಲ್ಪ ಜಲಕ್ ಇದು ಆಡ್ತಾರೆ
ಹೇ ಪ್ರಭು, ಹೇ ಕ್ಯಾ ಹುವಾ?
ರೈಡರ್ ಪಕಡುವ.
ಕರೆ ಕೊಟ್ಟ ತಕ್ಷಣ ಆಟಗಾರರ ಲಕ್ಷಣ ಅಂಕಣ ಪ್ರವೇಶ ಮಾಡಬೇಕು. ನಿಮಗೆ ಅಂತಿಮ ಕರೆ.
ಎಸ್ ಅಂಗಡ ಒಂದರಲ್ಲಿ ಪಂದ್ಯ ಆರಂಭಗೊಂಡಿದ. ಇಲ್ಲಿ ಮತ್ತೊಬ್ಬ ಮಾಚಾಪುರ ತಂಡದ ಆಟಗಾರ, ಜೂನಿಯರ್ ವಿಭಾಗದಲ್ಲಿ ಧಾರವಾಡ ಜಿಲ್ಲಾ ತಂಡ ಪ್ರತಿನಿಧಿಸಿದ ಆಟಗಾರ ಅಂಕಣದಲ್ಲಿ ಮಾಚಾಪುರ ತಂಡದ ಪ್ರಮುಖ ತಾರ ದಾಳಿ ಭಾಗದಲ್ಲಿ ಎಚ್ಚರಿಕೆ ಹೆಜ್ಜೆ ನೀಡುತ್ತಾ ದಾಳಿಯನ್ನು ಸಂಘಟನೆ ಮಾಡ್ತಾ ಇದ್ದಾರೆ. ಇಲ್ಲಿ ಮತ್ತೊಬ್ಬ
8-2 ಅಂಕಣ 2ರಲ್ಲಿ.
ಎಂಎಟಿ ತಂಡದ ಆಟಗಾರ SRS MAT ತಂಡದ ಪರವಾಗಿ ದಾಳಿ ಭಾಗದಲ್ಲಿ ಎರಡು ಬದಿಯ ದಾಳಿಗಾರ ಅಂಕಣದಲ್ಲಿ ಎಚ್ಚರಿಕೆಯ ಹೆಜ್ಜೆ ನೀಡ್ತಾ ಇದ್ದಾರೆ. ಆರಂಭಿಕ ಆಟಗಾರ ಕಾದು ನಡುವ ನಿರೀಕ್ಷೆಯಲ್ಲಿ
ಉತ್ತಮವಾದಂತಹ ಟ್ಯಾಕಲ್.
ವಾಪಸಾತಿಯನ್ನ ಪಡೀತಾ ಇದ್ದಾರೆ. ಇಲ್ಲಿ ಮತ್ತೊಮ್ಮೆ ದಾಳಿ ಬಗ್ಗೆ ಎಂಎಟಿ ತಂಡಕ್ಕೆ ಮಾಡು ಇಲ್ಲವ ಮಡಿ, ಅಂಕ ಪಡೆಯಲೇಬೇಕಂತ ಒತ್ತಡ. ಅಂಕದ ಹುಡುಕಾಟದಲ್ಲಿ ಎಚ್ಚರಿಕೆಯ ಹೆಜ್ಜೆ ನೀಡ್ತಾ ಇದ್ದಾರೆ.
ನಂತರ ಮಾತೃಭೂಮಿ ಯುವಕ ಮಂಡಳ ಕಲ್ಲಾಪುರ್, ಕಾರ್ಯನಿರತ ಪತ್ರಕರ್ತ ಸಂಘ ಕಲಘಟಗಿ. ನಿಮಗಿದು ಎರಡನೇ ಕರೆ.
ಅದ್ಭುತವಾದ ಪ್ರಯತ್ನದಲ್ಲಿ 3-0. ಆಹಾ, ಎರಡನೇ ಅಂಕಕ್ಕೆ ಕೂಡ ಮನವಿ ಮಾಡ್ತಾ ಇದ್ದಾರೆ. ಒಂದು ಒಳ್ಳೆಯ ಪ್ರಯತ್ನ ಇತ್ತು, ಒಂದು ಅಂಕದ ಸಂಪಾದನೆ ಅದಕ್ಕೆ 4-0.
ಮಾತೃಭೂಮಿ ಯುವಕ ಮಂಡಳ ಕಲ್ಲಾಪುರ್ ತಂಡವೇ ಇಲ್ಲಂತೆ.
4-0 ಅಲ್ಲಿ ಪಂದ್ಯ ಸಾಗುತ್ತಾ ಇದೆ. ಕೌಜಲ್ಗಿ ಸರ್, ನೀವು ಬಾಲ್ಯದಲ್ಲಿ ಕಬಡ್ಡಿ ಆಡಿರ್ಬೋದಲ್ಲ?
ಕಾರ್ಯನಿರತ ಪತ್ರಕರ್ತ ಸಂಘ ಕಲಘಟಗಿ ಈ ಪ್ರಕಾರ
ಎಸ್, ನಮ್ಮ ಕಲಘಟಗಿಯ ಆರಕ್ಷಕ ವೃತ್ತ ನಿರೀಕ್ಷಕರಾಗಿರುವಂತಹ ನಮ್ಮ ಕೌಜಲ್ಗಿ ಸರ್ ಅವರು ಕೂಡ ಒಬ್ಬರು ಕ್ರೀಡಾಪಟುಗಳೇ.
ಎರಡೂ ತಂಡ ಇಲ್ಲದ ಕಾರಣ ಎರಡೂ ತಂಡ ಇಲ್ಲ ಸರ್.
ನಮ್ಮ ಪೊಲೀಸ್ ಇಲಾಖೆಯಲ್ಲಿ ಜಾಸ್ತಿ ಎಲ್ಲ ಕ್ರೀಡಾಪಟುಗಳನ್ನೇ ಇರ್ತಾರೆ. ಅದಕ್ಕಾಗಿಲೇ ನಮ್ಮ ಕರ್ನಾಟಕ ಸರ್ಕಾರ ಕೂಡ, ಕರ್ನಾಟಕ ಸ್ಟೇಟ್ ಪೊಲೀಸ್ ತಂಡ ಕೂಡ ಕಬಡ್ಡಿಯಲ್ಲಿ
ಎರಡೂ ತಂಡಗಳ ನಾಯಕರು ಇಲ್ಲದ ಕಾರಣ ಎರಡೂ ತಂಡಗಳನ್ನ ಕೈ ಬಿಡಲಾಗುವುದು.
ರಾಷ್ಟ್ರೀಯ ಆಟಗಾರರಿಗೆ 2% ಮೀಸಲಾತಿಯನ್ನು ಕೂಡ ನೀಡ್ತಾರೆ ನಮ್ಮ ಕರ್ನಾಟಕ ಸರ್ಕಾರ. ಪೊಲೀಸ್ ಇಲಾಖೆಯಲ್ಲಿ ಸೇರುವಂತ ರಾಷ್ಟ್ರೀಯ ಕಬಡ್ಡಿ ಆಟಗಾರರಿಗೆ ಒಂದು ಸುವರ್ಣ ಅವಕಾಶ ಅಂತ ಹೇಳ್ಬೋದು. ಹಾಫ್ ಟೈಮ್ ಬರ್ತಾ ಇದೆ, ಮಧ್ಯಂತರ ವಿರಾಮ. ವಿರಾಮದ ನಂತರ ಸ್ಕೋರ್ ಇವರ ತಂಡ 9, ಎಂಎಟಿ ಬಿಟ್ಟ ಸ್ಥಳ ಖಾಲಿ ಇದೆ.
ಸೆವೆನ್ ಸ್ಟಾರ್ ಹಿರೇಹೊನ್ನಳ್ಳಿ ವಿರುದ್ಧ ಶ್ರೀರಾಮ ಗೆಳೆಯರ ಬಳಗ ಹಸ್ರಂಬಿ ತಂಡದ ನಾಯಕರೇ ಆದಷ್ಟು ಬೇಗ ಗ್ರೌಂಡ್ ನಂಬರ್ 2ಗೆ ಆಗಮಿಸಿ.
ಮಾತೃಭೂಮಿ ಕಲ್ಲಾಪುರ್
ಒಳ್ಳೆಯ ಸದೃಢ ಮೈಕಟ್ಟು ಹೊಂದಿದಂತ ಆಟಗಾರ ಅಂಕದಲ್ಲಿ ಎಡಬದಿಯಿಂದ ದಾಳಿಯನ್ನು ಸಂಘಟನೆ ಮಾಡ್ತಾ ಇದ್ದಾರೆ.
ಹಾಗೂ ಕರಂಕಪ್ಪ
ವಾಪಸಾತಿ ಆಗ್ತಾ ಇದ್ದಾರೆ.
ನಿಮ್ಗೆ ಅಂಕಣ ಪ್ರವೇಶ ಮಾಡಿಬಿಡ್ರಿ. ಒಳಗೆ ಜಾಗ ಇದೆ, ಇಲ್ಲೇ ಇಲ್ಲೇ ಆಡ್ಬಿಡ್ರಿ.
ಎಂಎಟಿ ತಂಡದ ಆಟಗಾರರು ಅಂಕ ಪಡೆಯಲಿ ಆರಂಭದ ಉದ್ದಗಲೂ ಕೂಡ ಹರಸಾಹಸವನ್ನ ಪಡ್ತಾ ಇದ್ದಾರೆ. ಆದ್ರೆ ಯಾವುದೇ ರೀತಿಯಂತ ಅಂಕವನ್ನ ಬಿಟ್ಕೊಡ್ತಾ ಇಲ್ಲ. ಬಹಳ ಒಂದು ರಣರೋಚಕವಾದ ಪಂದ್ಯ ಯಶಸ್ಸು.
ಜನ ಕರಂಕಪ್ಪ ನಿಮಗಿದೆ ಅಂತಿಮ ಕರೆ. ಕರೆ ಕೊಟ್ಟ ತಕ್ಷಣ ಅಂಕಣ ಪ್ರವೇಶ ಮಾಡಬೇಕು.
ಇಲ್ಲಿ ಮತ್ತೊಮ್ಮೆ ಮಿಸ್ಟೇಕ್ ಆಗ್ತಾ ಇದೆ ಅನುಭವ.
ಅಂಕಣ 2ರಲ್ಲಿ ಕೊನೆ 1 ನಿಮಿಷದ ಆಟ ಮಾತ್ರ ಬಾಕಿ ಇದೆ. 15-5.
10-1ರಲ್ಲಿ ಅಂಕಣ 1ರಲ್ಲಿ ಪಂದ್ಯ ಸಾಗುತ್ತಾ ಇದೆ.
ರೈತನ ಪಾರಿವಾಳ ಬಾಡ ತಂಡ ಮುನ್ನಡೆಯಲ್ಲಿ.
ಸೋನು ಕೊಟ್ಟಾಕ ಸೋಮು ಕೊಪ್ಪ ಸರ್ ಎಲ್ಲಿದೆ?
ಬಸವೇಶ್ವರ ಸ್ಪೋರ್ಟ್ಸ್ ಕ್ಲಬ್ ಜಮ್ಮಿಯಾಳ ವಿರುದ್ಧ Chhatrapati Shivaji sports club Kadanakoppa.
Official time ಔಟ್ಗೆ ಮುಂದಾಗ್ತಾ ಇದ್ದಾರೆ ತೀರ್ಪುಗಾರರು. One official time.